ಹಾಯ್ ಎಲ್ಲರಿಗೂ manglore savi-ruchi ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಯಾವ ರೆಸಿಪಿ ಮಾಡ್ತಾ ಇದ್ದೇನೆ ಅಂದರೆ ಒಂದು ಮೆಂತೆ ಸೊಪ್ಪಿನ ಉಪ್ಕರಿ ರೆಸಿಪಿಯನ್ನು ಮಾಡೋಣ ಅಂತ ಇದ್ದೇನೆ. ಡೈಲಿ ಒಂದೇ ರೀತಿ ರೆಸಿಪಿ ಮಾಡಿ ನಾಲಿಗೆ ಕೆಟ್ಟೋಗಿದ್ರೆ ಈ ರೀತಿ ಒಂದು ಸೊಪ್ಪಿನ ರೆಸಿಪಿ ಮಾಡುವ ಅಂತ ಒಂದು ಟ್ರೈ ಮಾಡ್ತಾ ಇದ್ದೇನೆ. ಬನ್ನಿ ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬರೋಣ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ 2 ಕಟ್ಟಿನಷ್ಟು ಮೆಂತೆ ಸೊಪ್ಪನ್ನು ತಗೊಂಡಿದ್ದೇನೆ. ಚೆನ್ನಾಗಿ ವಾಶ್ ಮಾಡಿ ಅದನ್ನು ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡು ಮೆಂತೆ ಸೊಪ್ಪನ್ನು ತಗೊಂಡಿದ್ದೇನೆ. ಇಲ್ಲಿ ಒಂದು ಆಲೂಗಡ್ಡೆ ತಗೊಂಡಿದ್ದೇನೆ. ಇದು ಆಲೂಗಡ್ಡೆ ಎಂದು ಯಾಕೆ ಹಾಕ್ತೇನೆ ಅಂದರೆ ನಾನು ನಿಮಗೆ ಹೇಳ್ತೇನೆ ಯಾಕಂತ. ಈ ಮೆಂತೆ ಸೊಪ್ಪು ಕಹಿ ಇರ್ತದಲ್ಲ, ಸೊ ನಾನಿಲ್ಲಿ ಆಲೂಗಡ್ಡೆ ಯೂಸ್ ಮಾಡಿದ್ದೇನೆ. ಮತ್ತು 2 ಟೊಮ್ಯಾಟೊ, 2 ಈರುಳ್ಳಿ ಮತ್ತು ಹಸಿಮೆಣಸು ಒಂದು 6 ಆಲೂಗಡ್ಡೆ 2 ತೊಗೊಂಡಿದ್ದೇನೆ. ಮತ್ತು ನೋಡಿ, ಈಗ ಒಂದು ಬಾಣಲೆ ಇಟ್ಟಿದ್ದೇನೆ. ಅದಕ್ಕೆ ಒಂದು 3 ಸ್ಪೂನಷ್ಟು ತೆಂಗಿನೆಣ್ಣೆ ಹಾಕಿದ್ದೇನೆ. ನೋಡಿ, 1 ಚಮಚದಷ್ಟು ಸಾಸಿವೆ, ನಂತರ 1 ಸ್ಪೂನಷ್ಟು ನಾನಿಲ್ಲಿ ಜೀರಿಗೆ ಮತ್ತು 1 ಸ್ಪೂನಷ್ಟು ಜೀರಿಗೆ ಹಾಕಿದ್ದೇನಲ್ಲ. ಸೊ ನೆಕ್ಸ್ಟ್ ಬಂದುಬಿಟ್ಟು ಬೆಳ್ಳುಳ್ಳಿಯನ್ನು ಜಜ್ಜಿ ಒಂದು 3-4 ಎಸಳನ್ನು ಹಾಕ್ತೇನೆ. ನಂತರ ಕರಿ ಲೀವ್ಸು ಒಂದು 3 ಕಡ್ಡಿ ತಗೊಂಡು ಹಾಕ್ತೇನೆ. ಈ ಸೊಪ್ಪಿನ ರೆಸಿಪಿ ಉಂಟಲ್ಲ, ಕಲರ್ಫುಲ್ಲಾಗಿ ಇದೆ, ನೋಡುವಾಗಲೇ ತಿನ್ನುವ ಅಂತ ಆಗ್ತದೆ. ಮತ್ತು ಜೀವಕ್ಕೆ ಕೂಡ ತುಂಬ ಒಳ್ಳೆಯದು. ಸೊ ನೋಡಿ, ಇಲ್ಲಿ 3-4 ಎಸಳು ಬೆಳ್ಳುಳ್ಳಿ ಹಾಕಿದ್ದೇನೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾನು ಟೊಮ್ಯಾಟೊ ಮತ್ತು ಈರುಳ್ಳಿ ಹಸಿಮೆಣಸೆಲ್ಲ ಹೆಚ್ಕೊಂಡಿಟ್ಟಿದ್ದೇನಲ್ಲ, ಅದನ್ನು ಕೂಡ ಇದಕ್ಕೆ ನಾನು ಈಗ ಆ್ಯಡ್ ಮಾಡ್ತೇನೆ. ಚೆನ್ನಾಗಿ ಒಂದು 5 ನಿಮಿಷ ಚೆನ್ನಾಗಿ ಹುರಿಯುವ ನಂತರ ಅದಕ್ಕೆ ಒಂದು ಕಟ್ ಮಾಡಿದಂಥ ಸಣ್ಣಕ್ಕೆ ಹೆಚ್ಚಿದಂತಹ 2 ಆಲೂಗಡ್ಡೆಯನ್ನು ಕೂಡ ಹಾಕ್ತೇನೆ. ಈಗ ಚೆನ್ನಾಗಿ ಅದು ಎಣ್ಣೆಯಲ್ಲಿ ಈಗ ಫ್ರೈ ಆಗಲಿ. ಸೊಪ್ಪಿನ ರೆಸಿಪಿ ಉಂಟಲ್ಲ, ತಿಂದರೆ ತುಂಬ ಒಳ್ಳೆಯದು ದೇಹಕ್ಕೆ. ಸೊ ನಾನಿಲ್ಲಿ ಮೆಂತ್ಯ ಸೊಪ್ಪನ್ನು ಯೂಸ್ ಮಾಡಿದ್ದೇನೆ. ಮೆಂತ್ಯ ಸೊಪ್ಪನ್ನು ಕಹಿ ಇರ್ತದಂತ ಹೇಳ್ತಾರೆ, ಬಟ್ ಮೆಂತ್ಯ ಸೊಪ್ಪಿದು ಕಹಿ ಹೋಗ್ಲಿಕ್ಕೆ ಉಂಟಲ್ಲ, ಒಂದೆರಡು ಆಲೂಗಡ್ಡೆ ಒಂದು ಯೂಸ್ ಮಾಡಿ ಹಾಕಿ, ಚೆನ್ನಾಗಿ ಬರ್ತದೆ ಮತ್ತು ಕಹಿ ಕೂಡ ಅನಿಸೋದಿಲ್ಲ. ನೋಡಿ, ಈಗ ಚೆನ್ನಾಗಿ ತೊಳೆದಿಟ್ಟಿರುವಂತಹ ಮೆಂತ್ಯ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೇನೆ. ಇದಕ್ಕೆ ನೀರು ಯೂಸ್ ಹಾಕೋದು ಬೇಡ, ಪುನಃ ಇದೇ ಸಾಕು. ಮೆಂತ್ಯ ಸೊಪ್ಪಿನ ರೆಸಿಪಿ ಉಂಟಲ್ಲ, ನನಗೆ ಮೊದಲು ಇಷ್ಟನೇ ಇರಲಿಲ್ಲ. ಬಟ್ ನಾನು ಈ ರೀತಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ನಾನು ಕೂಡ ಇಷ್ಟಪಟ್ಟು ತಿಂತೇನೆ. ಈಗ ಅಂದರೆ ನನಗೆ ತುಂಬ ಇಷ್ಟ ಆಗ್ತದೆ ಮೆಂತ್ಯ ಸೊಪ್ಪಂದರೆ. ಮೆಂತ್ಯ ಸೊಪ್ಪು ತುಂಬ ಜೀವಕ್ಕೆ ಒಳ್ಳೆಯದು. ಮೆಂತ್ಯ ಸೊಪ್ಪಿನ ಉಪ್ಕರಿಯನ್ನು ನಾನಿವತ್ತು ಮಾಡ್ತಾಯಿದ್ದೇನೆ. ಮತ್ತು ಇನ್ನಷ್ಟು ರೆಸಿಪಿ ಇನ್ನೊಂದು ಸಲ ನಾವು ಮಾಡೋಣ. ನೋಡಿ, ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕಿದ್ದೇನೆ. ನಂತರ ನೋಡಿ, ಚೆನ್ನಾಗಿ ಅದು ನೀರು ಬಿಡ್ತಾ ಉಂಟು. ನೋಡಿ, ನಾನು ಎಕ್ಸ್ಟ್ರಾ ನೀರನ್ನಿಲ್ಲಿ ಆ್ಯಡ್ ಮಾಡಿಲ್ಲ. ಒಂದು ಚಿಟಿಕೆಯಷ್ಟು ಅರಶಿನ ಕೂಡ ಯೂಸ್ ಮಾಡಿದ್ದೇನೆ, ಸೊಪ್ಪಿರುವ ಕಾರಣ. ನೋಡಿ, ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಆಗಿ ನೋಡಿ, ನಾನು ನೀರು ಕೂಡ ಹಾಕಲಿಲ್ಲ. ಮತ್ತು ಇಲ್ಲಿ 1 ಕಪ್ಪಿನಷ್ಟು ತೆಂಗಿನ ತುರಿ, ಫ್ರೆಶ್ ತೆಂಗಿನ ತುರಿಯನ್ನು ತಗೊಂಡಿದ್ದೇನೆ. ಅದನ್ನು ಕೂಡ ಈಗ ಆ್ಯಡ್ ಮಾಡುವ.
ನಂತರ ಒಂದು ಮಿಕ್ಸ್ ಕೊಟ್ಟರೆ ಆಯಿತು, ಚೆನ್ನಾಗಿ ರೆಸಿಪಿ ರೆಡಿ ಆಗ್ತದೆ. ಅದಕ್ಕಿಂತ ಮೊದಲು ಸ್ವಲ್ಪ ಲೋ ಫ್ಲೇಮಲ್ಲಿ ಗ್ಯಾಸ್ ಇಟ್ಟು ಒಂದು 10 ನಿಮಿಷ ಹಾಗೆ ಬಿಡುವ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನಷ್ಟು ಹೊಸ ರೆಸಿಪಿಗೋಸ್ಕರ ನನ್ನ ಚಾನಲನ್ನು ಫಾಲೋ ಮಾಡ್ತಾಯಿರಿ, ನನಗೆ ಸಪೋರ್ಟ್ ಮಾಡಿ. ಮೆಂತ್ಯ ಸೊಪ್ಪಿನ ಉಪ್ಕರಿ ಉಂಟಲ್ಲ, ಈ ಗಂಜಿ ಜೊತೆ ಎಲ್ಲ ತುಂಬ ಒಳ್ಳೆಯದಾಗ್ತದೆ. ಮತ್ತು ಚಪಾತಿ ದೋಸೆ ಅದಕ್ಕೆ ಸಹ ಒಳ್ಳೆಯದಾಗ್ತದೆ. ಬಟ್ ಗಂಜಿ ಜೊತೆ ಎಲ್ಲ ತಿನ್ನಲಿಕ್ಕೆ ಸೈಡ್ ಡಿಶ್ ಆಗಿ ತುಂಬ ಒಳ್ಳೆಯದಾಗ್ತದೆ. ತುಂಬ ಇಷ್ಟಪಟ್ಟು ಕೂಡ ತಿಂತಾರೆ ಕೆಲವರು. ಈ ಮೆಂತ್ಯ ಸೊಪ್ಪಿದು ಕಡ್ಡಿ ಇರ್ತದಲ್ಲ, ಸ್ವಲ್ಪ ಮೇಲಿಂದನೇ ಕಟ್ ಮಾಡಿದರೆ ಒಳ್ಳೆಯದು. ಯಾಕೆಂದರೆ ಅದರದ್ದು ತುದಿ ಮಾತ್ರ ನಾವು ಯೂಸ್ ಮಾಡಿದರೆ ಒಳ್ಳೆಯದು. ಸೊ ಈಗ ಸರ್ವ್ ಮಾಡುವ. ಮೆಂತ್ಯ ಸೊಪ್ಪಿನ ಉಪ್ಕರಿ ಈಗ ರೆಡಿ ಉಂಟು. ನಾವು ಕುಡ್ಲ ಸೈಡಲ್ಲೇ ಉಂಟಲ್ಲ, ಇದನ್ನು ಉಪ್ಕರಿ ಅಂತ ಹೇಳ್ತೇವೆ, ನಾವು ಪಲ್ಯ ಕೂಡ ಅಂತ ಹೇಳ್ಬೋದು. ಸೊ ಇವತ್ತಿನ ರೆಸಿಪಿ ಮೆಂತ್ಯ ಸೊಪ್ಪಿನ ಉಪ್ಕರಿ ಈಗ ರೆಡಿ ಇದೆ. Thank you for watching.